ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್. ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರುವಂಥ ಟಾಪಿಕ್ ಬಂದ್ಬಿಟ್ಟು Magnesium ಮತ್ತು ಹಾರ್ಟ್ health, ಇಲ್ಲಾಂದರೆ ಬ್ಲಡ್ ಪ್ರೆಷರ್ ಕಂಟ್ರೋಲ್. ಸೊ ನಾವು ಜಾಸ್ತಿ ಟೈಮಲ್ಲಿ ಗೂಗಲ್ನಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ. Health ಬಗ್ಗೆ ತುಂಬಾ ಗೂಗಲ್ ಮಾಡಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ನೋಡ್ತಾ ಹೋಗ್ತೀವಿ. ಬಟ್ ಆಚೆ ಕಡೆ ತುಂಬಾ ಇನ್ಫಾರ್ಮೇಷನ್ ಇದೆ, ಕೆಲವರಿಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಇವತ್ತು ನಾವು ಅದ್ರ ಬಗ್ಗೆ ಸ್ವಲ್ಪ ಮಿತ್ಸ್ನ ಬ್ರೇಕ್ ಮಾಡೋಣ. Magnesium ಅಂದರೆ ಏನು? Magnesium ಅನ್ನೋದು ಒಂದು ಮಿನರಲ್, ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಚಿಕ್ಕ ಕ್ವಾಂಟಿಟಿಯಲ್ಲಿ ಬೇಕಾಗಿರುವಂಥ ಮಿನರಲ್ ಆಗಿರುತ್ತೆ. ಏನ್ರಲ್ಲಿ ಸಿಗುತ್ತೆ ನಮ್ಗೆ ಯೂಶಲಿ Magnesium? Magnesium ನಮ್ಮ ದಿನನಿತ್ಯ ಊಟದಲ್ಲಿ ಸಿಗುತ್ತೆ. ಅಂದರೆ ನಾವು ತಿನ್ನುವಂಥ ಹಣ್ಣಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇಲ್ಲಾಂದರೆ ನಮಗೆ ಪಂಪ್ಕಿನ್ ಸೀಡ್ಸ್, ಇಲ್ಲಾಂದರೆ ಫ್ಲಾಕ್ಸ್ ಸೀಡ್ಸ್, ಆಲ್ಮಂಡ್ಸಲ್ಲಿ ಈ Magnesium ಕಂಟೆಂಟ್ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ಸೊ Magnesium ಅನ್ನೋದು ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಅದು ಹಾರ್ಟ್ಗೆ ತುಂಬ ಸಂಬಂಧಪಟ್ಟಿದ್ದು. ಬ್ಲಡ್ ಪ್ರೆಷರ್ ಇರೋವ್ರಿಗೆ, ಅಂದರೆ ಹೈಪರ್ ಟೆನ್ಷನ್ ಇಲ್ಲ ಬ್ಲಡ್ ಪ್ರೆಷರ್ ಯಾರಿಗೆ 120, 130 ಮತ್ತು 90 ಮೇಲೆ ರೀಡಿಂಗ್ಸ್ ಬರುತ್ತೋ ಇಂಥವ್ರಿಗೆ ಬ್ಲಡ್ ಪ್ರೆಷರ್ ಇದ್ದಾಗ Magnesium ಅನ್ನೋ ಒಂದು ಮಿನರಲ್ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಏನು ಮಾಡುತ್ತೆ ಈ Magnesium? Magnesium ಬಂದ್ಬಿಟ್ಟು ನಮ್ಮ ಆರ್ಟ್ರೀಸ್ ಅಂದರೆ ಬ್ಲಡ್ ಫ್ಲೋ ಆಗಿರುತ್ತಲ್ವ, ಒಂದೊಂದು ಆರ್ಗನ್ ಮತ್ತು ಹಾರ್ಟ್ ಕನೆಕ್ಟ್ ಆಗಿರೋದು ನಮ್ಮ ಆರ್ಟ್ರೀಸಿಂದ. ಸೊ ಈ ಆರ್ಟ್ರೀಸಲ್ಲಿ ಬ್ಲಡ್ ಫ್ಲೋ ಆಗ್ತಾ ಹೋಗುತ್ತೆ. ಸೊ BP ಇರೋರಿಗೆ ಜನರಲಿ ಈ ಪ್ರೆಷರ್ ಅಂದರೆ ಈ ಬ್ಲಡ್ ಫ್ಲೋ ಆಗೋ ಈ ಆರ್ಟ್ರೀಸಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಇದರಿಂದ ನಮಗೆ ರೀಡಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಸ್ವಲ್ಪ ಜಾಸ್ತಿ ಬರ್ತಾ ಹೋಗುತ್ತೆ. ಸೊ Magnesium ಏನು ಮಾಡುತ್ತೆ, ನಾವು ತಿನ್ನುವಂಥ ಊಟದಲ್ಲಿ ಇಲ್ಲ ನಾವು ತಿನ್ನುವಂಥ ಆಹಾರದಲ್ಲಿ ಈ Magnesium ಬಾಡಿಯಲ್ಲಿ ಅಬ್ಸಾರ್ಬ್ ಆಗಿ ಆ ಪ್ರೆಷರ್ ಏನು ಬಿಲ್ಡ್ ಆಗುತ್ತೆ ನಮ್ಮ ಆರ್ಟ್ರೀಸಲ್ಲಿ ಅದನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಲಾಂಗ್ ರನ್ ಅಲ್ಲಿ ಏನಾಗುತ್ತೆ, BP medication start ಮಾಡಿರೋರು ಇಲ್ಲ BP ಗೊತ್ತಾಗಿದೆ ಅಂತ ಇರೋರು, ಇಂಥವ್ರು ಏನ್ ಮಾಡ್ಬೋದು, Magnesiumನ ಡೈಲಿ ಡಯಟ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡ್ತಾ ಹೋಗ್ಬೋದು. ಸೊ ನಾವು ಜನರಲ್ ಆಗಿ ಪರ್ ಡೇ 1ರಿಂದ 2 ಚಮಚ ಅಷ್ಟು ಗುಂಬಳಕಾಯಿ ಬೀಜ ಅಂದ್ರೆ ಪಂಪ್ಕಿನ್ ಸೀಡ್, ಇದು ಡ್ರೈಡ್ ಫಾರ್ಮಲ್ಲಿ ಸಿಗುತ್ತೆ ನಮಗೆ ಮಾರ್ಕೆಟಲ್ಲಿ. ಇದು 1ರಿಂದ 2 ಸ್ಪೂನ್ ಅಷ್ಟು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೋದು ಅಂತ ನಾವು ಜನರಲ್ ರೆಕಮೆಂಡೇಶನ್ಸ್ ಕೊಡ್ತೀವಿ. ಅದಕ್ಕಿಂತ ಜಾಸ್ತಿ ತಗೊಂಡಾಗ ಬಾಡಿಯಲ್ಲಿ ಇನ್ನ ಏನು ಹೆಚ್ಚಾಗಿ ಬೆನಿಫಿಟ್ಸ್ ಬರೋದಿಲ್ಲ. ಸೊ 1ರಿಂದ 2 ಚಮಚ ಅಷ್ಟು Magnesium ಪಂಪ್ಕಿನ್ ಸೀಡ್ಸ್ ತಗೊಂಡಾಗ ನಮ್ Magnesium ಸೋರ್ಸ್ ಸಿಗುತ್ತೆ. ಇದ್ರ ಜೊತೆಗೆ ಬೀಟ್ರೂಟ್ಸ್ ಆಗಿರ್ಬೋದು, ಪೊಮಗ್ರಾನೆಟ್ಸ್ ಆಗಿರ್ಬೋದು, ಇದನ್ನ ತಗೊಂಡಾಗ್ಲೂ ಸಹ ನಮ್ಮ ಆರ್ಟ್ರೀಸ್ ಅಲ್ಲಿ ಏನ್ ಪ್ರೆಷರ್ ಬಿಲ್ಡ್ ಆಗುತ್ತೆ ಅದು ಸ್ವಲ್ಪ ನ್ಯಾಚುರಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಮೆಡಿಕೇಶನ್ಸ್ ತಗೊಂಡು ಪ್ಲಸ್ ಈ ಡಯಟ್ರಿ ಮಾಡಿಫಿಕೇಶನ್ಸ್ ಮಾಡ್ತಾ ಹೋದಾಗ ನಿಮ್ಮ BP ತುಂಬಾ ಕಂಟ್ರೋಲ್ ಅಲ್ಲಿರುತ್ತೆ. ಇದ್ರ ಜೊತೆಗೆ ಸ್ಟ್ರೆಸ್ ಅನ್ನೋ ಫ್ಯಾಕ್ಟರ್ ಸಹ ಆ್ಯಡ್ ಆಗುತ್ತೆ. ಇದ್ರ ಎಲ್ಲರ ಜೊತೆಗೂ ಸ್ಟ್ರೆಸ್ ತುಂಬಾ ಲೈಫಲ್ಲಿ ಪರ್ಸನಲ್ ಸ್ಟ್ರೆಸ್ ಇದ್ದಾಗ ಇಲ್ಲ ಎಮೋಷನಲ್ ಫಿಸಿಕಲ್ ಸ್ಟ್ರೆಸ್ ಇದ್ದಾಗ Magnesium ಡಿಪ್ಲೀಷನ್ ಅಂತ ನಾವು ಕರಿತೀವಿ. ಈ ಟರ್ಮ್ ಏನಂದ್ರೆ ಬಾಡಿಯಲ್ಲಿ ನಾವು ನ್ಯಾಚುರಲ್ ಆಗಿ ಸ್ಟ್ರೆಸ್ ಆಗ್ತಾ ಹೋದ್ರೆ Magnesium ಕಂಟೆಂಟ್ ಕಡಿಮೆ ಆಗುತ್ತೆ.
ಸೊ ಈ ಸೈಡ್ ಎಫೆಕ್ಟ್ ಇಂದನೂ ಸಹ BP ಜಾಸ್ತಿ ಆಗ್ಬೋದು. ಕೆಲವ್ರು ತುಂಬಾ ಜನಕ್ಕೆ ಇದರಿಂದನೇ BP ಹುಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದನ್ನ ನಾವು ಕಾಂಬ್ಯಾಟ್ ಮಾಡ್ಬೇಕಂದ್ರೆ, ಇದನ್ನ ನಾವು ಓವರ್ಕಮ್ ಮಾಡ್ಬೇಕಂದ್ರೆ ಡಯಟ್ ಅಲ್ಲಿ ನಮ್ಗೆ ಪಂಪ್ಕಿನ್ ಸೀಡ್ಸ್ ಮೆನ್ಷನ್ ಮಾಡಿದಾಗೆ 1ರಿಂದ 2 ಚಮಚ ಅಷ್ಟು ಪಂಪ್ಕಿನ್ ಸೀಡ್ಸ್ ಇನ್ಕಾರ್ಪೊರೇಟ್ ಮಾಡಬೇಕು. ಮತ್ತೆ ಬಾದಾಮಿ ರಾತ್ರಿ ಹೊತ್ತು ನೆನ್ಸಿಟ್ಟು ಬೆಳಗ್ಗೆ ಹೊತ್ತು ಅಂದ್ರೆ 4ರಿಂದ 5 ಬಾದಾಮಿ ಚೆನ್ನಾಗಿ ಅದನ್ನ ತೊಳೆದು ಕನ್ಸ್ಯೂಮ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಫ್ಲಾಕ್ಸ್ ಸೀಡ್ಸ್ ಅನ್ನು ಸಹ ಕೊಡ್ತೀವಿ. ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ನಮ್ಗೆ ಅಗಸೆ ಬೀಜ. ಅಗಸೆ ಬೀಜನ ನಾವು ಅದನ್ನ ರೋಸ್ಟ್ ಮಾಡಿ ಅಂದ್ರೆ ಹುರಿದು ತಗೊಳ್ಬೋದು, ಇಲ್ಲಾಂದ್ರೆ ಅದನ್ನ ನೀರಲ್ಲಿ ನೆನ್ಸಿಟ್ಟು ಅದನ್ನ ಕನ್ಸ್ಯೂಮ್ ಮಾಡ್ಬೋದು. ಅಗಸೆ ಬೀಜ ಮತ್ತೆ ಬಾದಾಮಿ, ಇಲ್ಲಾಂದ್ರೆ ನಮ್ಗೆ ಗೋಡಂಬಿ ಸಹ. ಇದು ಸ್ವಲ್ಪ ನಾವು ಹೆಚ್ಚಿನ ಕ್ವಾಂಟಿಟಿಯಲ್ಲಿ ತಗೊಳ್ಬಾರ್ದು. ಆದಷ್ಟು ಒಂದ್ 4ರಿಂದ 5 ಗೋಡಂಬಿ 4ರಿಂದ 5 ಸತಿ ವಾರಕ್ಕೆ ತಗೊಂಡಾಗ ನಮ್ಗೆ Magnesium ಕಂಟೆಂಟ್ ಸಹ ಸಿಗುತ್ತೆ. ಸೊ ಯಾಕೆ ಇಷ್ಟೊಂದು ಸ್ಟ್ರೆಸ್ ಮಾಡ್ತಾ ಇದೀನಿ Magnesium ಬಗ್ಗೆ ಅಂದ್ರೆ, ತುಂಬಾ ಜನಕ್ಕೆ ಇದು ಟ್ರೇಸ್ ಮಿನರಲ್ ಅಂದ್ರೆ ತುಂಬಾ ಕಡಿಮೆ ಕ್ವಾಂಟಿಟಿಯಲ್ಲಿ ಇರೋದ್ರಿಂದ ಜಾಸ್ತಿ ಜನಕ್ಕೆ ಇದ್ರ ಬಗ್ಗೆ ಅರಿವು ಇರೋದಿಲ್ಲ. ಮತ್ತೆ ಬ್ಲಡ್ ಟೆಸ್ಟ್ ಅಲ್ಲೂ ಸಹ ನಾವು ಜಾಸ್ತಿ Magnesium ನ ಟೆಸ್ಟ್ ಮಾಡೋದಿಲ್ಲ. ಸೊ ತುಂಬಾ ಜನಕ್ಕೆ ಇದ್ರ ಡೆಫಿಷಿಯನ್ಸಿ ಇರುತ್ತೆ, ಬಟ್ ಗೊತ್ತಾಗೋದಿಲ್ಲ. ಸೊ ಜನರಲ್ ಆಗಿ ಹೆಂಗ್ ಗೊತ್ತಾಗುತ್ತೆ ನಮ್ Magnesium ಬೇಕು ಬಾಡಿಯಲ್ಲಿ ಅಂದ್ರೆ, ತುಂಬಾ ಜನಕ್ಕೆ ಬ್ಲಡ್ ಪ್ರೆಷರ್ ಕಾಣಿಸ್ಕೊಳ್ಳೋದು, ತಲೆನೋವು ಬರೋದು, ಇಲ್ಲಾಂದ್ರೆ ಸಕ್ಕರೆ ತಿನ್ನುವಂತ ಅಭ್ಯಾಸ, ಅಂದ್ರೆ ತುಂಬಾ ಶುಗರ್ ಬೇಕು ಬೇಕು ಮತ್ತೆ ಸಕ್ಕರೆ ಊಟ ಆದ ತಕ್ಷಣ ಏನಾದ್ರೂ ಒಂದ್ ಸ್ವೀಟ್ ತಿನ್ಬೇಕನ್ನೋ ಆಸೆ ಆಗುತ್ತಲ್ವ, ಇವೆಲ್ಲ ನಾವು Magnesium ಡೆಫಿಷಿಯನ್ಸಿಗೆ ಕೋರಿಲೇಟ್ ಮಾಡ್ತೀವಿ. ಸೊ ಡಯಟ್ ಇಂದ ನಾವು Magnesium ನ ಈಸಿಯಾಗಿ ತಗೊಳ್ಬೋದು. ಏನಾದ್ರೂ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಬೇಕಂದ್ರೆ, ಅಂದ್ರೆ ಯಾರ್ಯಾರಿಗೆ ಸಕ್ಕರೆ ಈ ತಿನ್ನೋ ಅಭ್ಯಾಸ ಜಾಸ್ತಿ ಇರುತ್ತೋ, ಮತ್ತೆ ತಲೆನೋವು ಯಾರಿಗೆ ಜಾಸ್ತಿ ಬರ್ತಾ ಇರುತ್ತೋ, ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಫುಡ್ ಇಂದನೂ ಅಂದ್ರೆ ಸಪ್ಲಿಮೆಂಟೇಷನ್ ಕಡೆ ನಾವು ಸ್ವಲ್ಪ ಗಮನ ಕೊಡ್ಬೋದು. ಬಟ್ ಅದು ಇಂಡಿವಿಜುವಲ್ ಟು ಇಂಡಿವಿಜುವಲ್ ಡಿಫರ್ ಆಗುತ್ತೆ. ಸೊ ಯಾರಿಗೆ ಎಷ್ಟು ಬೇಕು ಸಪ್ಲಿಮೆಂಟೇಷನ್ ಅನ್ನೋದನ್ನ ನಾವು ಕೌನ್ಸಿಲಿಂಗ್ ಕೂತಾಗ ಗೊತ್ತಾಗುತ್ತೆ ಡೀಟೇಲ್ ಆಗಿ.